Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಪ್ರಮೋದ್ ಅವರು ದೇವ್ರ ಪೂಜೆ ಮಾಡಬೇಕು ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದಾರೆ. ಇವತ್ತು ಫ್ರೈಡೇ ಅಲ್ವಾ, ಸೊ ಅದಕ್ಕೆ ಪೂಜೆ ಮಾಡೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಇವತ್ತು ನಮ್ಮ ಮನೆ ಎಲ್ಲ ರೆಡಿ ಆಗೋಗಿದೆ. ಆ್ಯಂಡ್ ರೈಸ್ಗೂ ಕೂಡ ಆಲ್ರೆಡಿ ಇಟ್ಟುಬಿಟ್ಟಿದ್ದೀವಿ. ಈಗ 11 ಓ ಕ್ಲಾಕಿಗೆ ಅವರು ಶೂಟ್ಗೆ ಹೇಳಿದ್ರಲ್ಲ, ಸೊ ಅದಕ್ಕೆ ಹೋಗೋಣ ಅಂದ್ಬಿಟ್ಟು ಎಲ್ಲನೇ ಬೆಳಗ್ಗೆನೇ ರೆಡಿ ಮಾಡಿ ಇಟ್ಟಿದ್ದೀವಿ. I think late ಆದರೆ ಅಪ್ಪು ನಮ್ಮ ಮಾವ ಇಸ್ಕೊಂಡಿರ್ತಾರೆ, ಇಲ್ಲ ಅಂದರೆ ನಾವು ಬರ್ತೀವಿ ಅಷ್ಟರಲ್ಲಿ. ಎಲ್ಲೂ ಹೋಗಲ್ಲ, ಜಸ್ಟ್ ಶೂಟ್ ಮುಗಿಸ್ಕೊಂಡು ಡೈರೆಕ್ಟ್ ಮನೆಗೆ ಬರ್ತೀವಿ. ಲಾಸ್ಟ್ ಮಂಗಳವಾರ ಪೂಜೆ ಮಾಡಿರಲಿಲ್ಲ, ಅದಕ್ಕೆ ಇವತ್ತು ಬೆಳಗ್ಗೆನೇ ಎದ್ದು ಮಾಡ್ತಾಯಿದ್ದಾರೆ. ಅಪ್ಪನು ಸ್ಕೂಲ್ಗೆ ಹೋದ ಇವಾಗ. ಇವಾಗ ಟಿಫನ್ ಮಾಡಿಬಿಟ್ಟು ಡ್ರೆಸ್ ಚೇಂಜ್ ಮಾಡಿಕೊಂಡು ರೆಡಿಯಾಗಿ ಹೊರಡಬೇಕು. ನೋಡೋಣ ಇವತ್ತೇನು ಆಫರ್ ಇದೆ ಅಂತ ಹೇಳ್ತೀನಿ. ಲಾಸ್ಟ್ ಟೈಮು ಆ ಮಾಲ್ಗೆ ಹೋದಾಗ ನಮ್ಮ ಮಮ್ಮಿಗೆ ಇಷ್ಟ ಆಗಿತ್ತು, ಚೆನ್ನಾಗಿದೆ ಹೋಗಬೇಕು ಒಂದು ಸಲ ಅಂತ ಹೇಳ್ತಾಯಿದ್ರು. ನೋಡೋಣ ಈ ಸಲ ಏನೇನು ಆಫರ್ ಇದೆ ಅಂದ್ಬಿಟ್ಟು. ನಮಗಿನ್ನೂ ಏನು ಡೀಟೇಲ್ಸ್ ಹೇಳಿಲ್ಲ ಅವರು, ಅಲ್ಲಿಗೆ ಹೋದ್ಮೇಲೆ ನಮಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ನೋಡಬೇಕು, ಏನಾದ್ರು ಇಷ್ಟ ಆದರೆ ತೊಗೊಬರ್ತೀನಿ, ಇಲ್ಲ ಅಂದರೆ ನಾನು ಎಲ್ಲ ಶೂಟ್ಗೆ ಹೋದರೆ ಅಷ್ಟಾಗಿ ನಾನು ಆ ಸ್ಪಾಟ್ಗೆ ಹೋದಾಗ ಅಲ್ಲಿ ಶಾಪಿಂಗ್ ಮಾಡೋಕ್ಕೆ ನನಗೆ ಇಷ್ಟ ಆಗಲ್ಲ. ಕ್ಲಾತ್ ಆಗಿರಲಿ ಏನೇ ಆಗಿರಲಿ ಅಲ್ಲಿ ಶಾಪಿಂಗ್ ಮಾಡೋಕ್ಕೆ ನನಗೆ ಇಷ್ಟ ಆಗಲ್ಲ. ನೋಡೋಣ ಇವತ್ತು ಏನಾಗುತ್ತೆ ಅಂದ್ಬಿಟ್ಟು. ಆ್ಯಂಡ್ ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಅಲ್ಲಿ ಕಾಣ್ತಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡುವಂಥ ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವಾಗ ರೊಟ್ಟಿ ತಟ್ಟಬೇಕು. ಅವ್ರು ಪೂಜೆ ಮಾಡೋಷ್ಟರಲ್ಲಿ ನಾನು ರೊಟ್ಟಿ ತಟ್ಬಿಡ್ತೀನಿ. ಚೆನ್ನಾಗಿ ಮಾಡಿದ್ದೀನಿ ಗೈಸ್, ಇವತ್ತು ನಾನೇ ಮಾಡಿರೋದು. ಬೆಳಗ್ಗೆ 8:15ಗೆ ಎದ್ದಿದ್ದೀನಿ ಇವತ್ತು. ಅಂದರೆ ವೀಡಿಯೋ ಇವತ್ತು ಇವಾಗ ಬೇಗ ಹಾಕ್ತಾಯಿದ್ದೀನಿ ವೀಡಿಯೋ. ನಾನು 10 ಗಂಟೆಗೆಲ್ಲ ಹಾಕ್ಬಿಡ್ತಾ ಇದ್ದೀನಿ. 9:30 10 ಗಂಟೆ ಈ ಟೈಮಲ್ಲೇ ಹಾಕೋಣ ಅಂದ್ಬಿಟ್ಟೆ ಬೇಗನೆ ಹಾಕ್ತಾಯಿದ್ದೀನಿ. ಮುಂಚೆ ಯಾರೇ 11, 11:30, 12 ಆಗ್ತಾಯಿದೆ. ಇವಾಗ ಹೇಳಿದ್ದೀನಿ ಪ್ರಮೋದ್ ಅವ್ರಿಗೆ, ನನಗೆ ಎಚ್ಚರ ಆಗುತ್ತೆ, ನೀವು ಎಬ್ಸಿ ಅಂತ ಹೇಳಿದ್ದೆ. ಇವತ್ತು ಎಬ್ಸಿದ್ದಾರೆ, ಅದಕ್ಕೆ 8:15ಗೆ ಎದ್ದಿದ್ದೀನಿ ಇವತ್ತು, ಅಲ್ವಾ ರೀ? ಎಸ್, ಪ್ರಮೋದ್ ಅವರು ಹಿಂಗೆ ರೆಡಿ ಮಾಡಿ ಇಟ್ಟಿದ್ರು. ನಾನೇನು ಪೂಜೆ ಮಾಡಲಿಲ್ಲ, because ತುಂಬಾ ಲೇಟ್ ಆಗೋಗಿತ್ತು. ಟಿಫನ್ ಮಾಡಿರಲಿಲ್ಲ ಅಲ್ಲ, 10:30 ಆಗೋಗಿತ್ತು. ಪೂಜೆ ಇರೋ ದಿನ ಮಾತ್ರ ಒಂದು 10:30 ಊಟ ಟಿಫನ್ ಮಾಡ್ತಾಯಿದ್ದೀನಿ. ಇಲ್ಲ ಅಂದರೆ ನಾನು ಇವಾಗೆಲ್ಲ 8 ಗಂಟೆ 8:15ಗೆ ಎದ್ದೇಳ್ತಾ ಇರೋದ್ರಿಂದ, ಸೊ ನಾನು 9:30 10 ಒಳಗಡೆ ವೀಡಿಯೋ ಹಾಕೋದ್ರ ಒಳಗಡೆನೇ ನಾನು ಟಿಫನ್ ಮಾಡಿಕೊಂಡು ಸೊ ಎಲ್ಲ ಕೆಲಸನ ಮುಗಿಸ್ಕೊಂಬಿಟ್ಟಿರ್ತೀನಿ.
ಪ್ರಮೋದ್ ಅವ್ರಿಗೆ ಏನಂದರೆ ನಾನು ಮಾಡೋ ರೊಟ್ಟಿ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಇವತ್ತು ನಾನೇ ಪ್ರಿಪೇರ್ ಮಾಡಿರೋದು ರೊಟ್ಟಿ ಎಲ್ಲ. ಅದಕ್ಕೆ ಅವರು ಬಿಸಿ ತಿಂದರೆ ಇಷ್ಟಪಡ್ತಾರಲ್ಲ, ಅದಕ್ಕೆ ನಾನು ಬಿಸಿ ಹಾಕ್ಕೊಡೋಣ ಅಂದ್ಬಿಟ್ಟು ತಟ್ಟಂಗೆ ಇಟ್ಟಿದ್ದೆ. ಅವ್ರು ಹಾಕು ಏನಿಲ್ಲ, ಸ್ವಲ್ಪ ತಣ್ಣಗಾದರೂ ತಿಂತೀನಿ ಅಂತ ಅಂದರು. ನಾನು ಬೇಡ ನಿಮಗೆ ಇಷ್ಟ ಆಗಲ್ಲ ಅಂದ್ಬಿಟ್ಟು ಹಾಗೇ ತಟ್ಟಿ ಇಟ್ಟಿದ್ದೆ. ಬೇಗನೆ ಪೂಜೆ ಮಾಡ್ತಾರೆ, ಏಕೆಂದರೆ ಅವರು ಹೂ ಮುಡ್ಸೋದು ಲೇಟ್ ಆಗುತ್ತೆ, ಪೂಜೆ ಮಾತ್ರ ಸ್ವಲ್ಪ ಬೇಗನೆ ಮಾಡ್ತಾರೆ. ಹೂ ಮುಡ್ಸೋದು ಅದನ್ನೆಲ್ಲ ನೀಟ್ ಮಾಡಿ ತೆಗೆದು ಅದಕ್ಕೆ ನೀಟಾಗಿ ಮುಡಿಸಿ ಎಲ್ಲ ಅದೊಂಚೂರು ಲೇಟು ಅವರು. ಆ್ಯಂಡ್ ಇವಾಗ ಪೂಜೆ ಮಾಡಿದ್ರು, ನಾನು ಅಲ್ಲೇ ಕೈ ಮುಕ್ಕೊಂಡು ಅಲ್ಲಿ ಪೂಜೆ ಮುಗಿದ ತಕ್ಷಣ ನಾನು ರೊಟ್ಟಿ ಹಾಕಕ್ಕೆ ಹೊರ್ಟೋದೆ. ಅಲ್ಲಲ್ಲೇ ಬೇಯಿಸ್ತಿದ್ದಂಗೆ ತವಾದ ಮೇಲೆ ಎತ್ತಿ ಎತ್ತಿ ತಟ್ಟೆಗೆ ಹಾಕ್ತಾಯಿದ್ದೆ. ಫುಲ್ಲು ತುಪ್ಪ ಮತ್ತು ಚಟ್ನಿ ಮಾಡಿದ್ನಲ್ಲ, ಅದ್ರ ಜೊತೆಗೆ ತಿಂದ್ಕೊಂಡ್ರು. ಚಟ್ನಿಗೆ ಅವರೇ ಹೆಲ್ಪ್ ಮಾಡಿದ್ರು, ಚೆನ್ನಾಗಿತ್ತು. ನಾನೇ ವೀಡಿಯೋ ಮಾಡಿಕೊಂಡೆ ಒಂದಷ್ಟು ಬೇಕಾಗತ್ತೆ ಅಂತ, because ನಾವು ಮಂಗಳವಾರನೂ ಪೂಜೆ ಮಾಡಿರಲಿಲ್ಲ, ಫ್ರೈಡೇ ಮಾಡಲೇಬೇಕು ಅಂದ್ಬಿಟ್ಟೆ ನಾವು ಮಾಡ್ತಾಯಿದ್ದೀವಿ. ಏನೋ ಒಂಥರ ನೆಮ್ಮದಿ, ಪಾಸಿಟಿವ್ ಪೂಜೆ ಮಾಡಿದ್ರೆ. ನಾವು ಮಾಡಿದ್ರೆ ದೇವ್ರು ಸಲ್ಲಲ್ಲ ಅಂತಾರೆ. ನಮ್ಮ ಮಮ್ಮಿ ನನಗೆ ಹೇಳ್ತಾರೆ, ಪ್ರೆಗ್ನೆಂಟ್ ಟೈಮಲ್ಲಿ ದೆವ್ವ ನೀವು, ಅದಕ್ಕೆ ನಿಮ್ಗೆ ದೇವ್ರು ಮಾಡಿದ್ರೆ ಸಲ್ಲಲ್ಲ ಅಂತ ಹೇಳ್ತಾ ಇರ್ತಾರೆ. ಎಸ್ ಎಸ್, ತಿಂಡಿ ಎಲ್ಲ ಆಯಿತು, ನಾನು ರೆಡಿ ಆದೆ, ಪ್ರಮೋದ್ ಅವರು ರೆಡಿಯಾಗಿದ್ದಾರೆ. ವೀಡಿಯೋ ಮಾಡೋಣ ಬನ್ನಿ ಅಂದರೆ ಅವರು ಹೆಂಗಿದ್ರು ನೀನು ಡ್ರೆಸ್ ಕಳಿಸಿದಾರಲ್ಲ ಮೆಟರ್ನಿಟಿ ಡ್ರೆಸ್ಸು, ಅದೇ ಮಾಡಬೇಕಲ್ಲ ಬಿಡು ಅಂತ ಅಂತಿದ್ದಾರೆ. ಅದಕ್ಕೆ ಓಕೆ ಅಂದ್ಬಿಟ್ಟು ಇವಾಗ ಲೇಟ್ ಆಗಿಬಿಟ್ಟಿದೆ ಆಲ್ರೆಡಿ, ಅದಕ್ಕೆ ಹಾಗೇನೆ ವೀಡಿಯೋ ಮಾಡ್ದಂಗೆ ಹೋಗ್ತಾ ಇದ್ದೀನಿ. ಬಂದಮೇಲೆ ಒಂದಾರು ವೀಡಿಯೋ ಮಾಡಿ ಡ್ರಾಫ್ಟ್ಗೆ ಇಟ್ಕೋಬೇಕು, ಮಾಡೋಕ್ಕೆ ಆಗ್ತಾಯಿಲ್ಲ. ರೀಲ್ಸ್ನ ನಾನು ತೆಗೆದ್ಬಿಟ್ಟು ರೀಲ್ಸ್ ಮಾಡೋಕ್ಕೆ ಆಗ್ತಾಯಿಲ್ಲ, ಸ್ಟಾಪೇ ಮಾಡ್ಬಿಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ಟೈಮೇ ಸಿಗ್ತಾಯಿಲ್ಲ. ಆ್ಯಂಡ್ ವ್ಲಾಗ್ ಮಾಡೋಕ್ಕೂ ಅಷ್ಟೇ ನಿದ್ದೆ ಮಾಡೋಣ ಅನಿಸುತ್ತೆ, ಆ ಥರ ಆಗ್ತಾಯಿದೆ. ಸೊ ಎಸ್ ಗೈಸ್, ಬನ್ನಿ ಹೊರಡೋಣ ಲೊಕೇಶನ್ಗೆ. ಟ್ಯಾಬ್ಲೆಟ್ ತೆಗಿತಾವ್ರಿ ಇವ್ರು ಬೇರೆ. ಗೈಸ್, ಬರೀ ಹಣೆಲಿ ಹೋಗ್ತಾ ಇದ್ದೆ ನಾನು. ಕಾಲಲ್ಲಿ ಕಪ್ಪಿಡು ಅಂದರು, ಹಣೆಗೆ ಇಡು ಅಂತ ಮೆನ್ಷನ್ ಮಾಡಿರಲಿಲ್ಲ ಇವರು. ನಾನೇ ಇಡ್ತೀನಿ ಅಂತ ತಗೊಂಬಂದರು, ದೊಡ್ಡದಾಗಿ ಇಡೋಕೆ ಬಂದ್ಬಿಟ್ಟು ಅದಕ್ಕೆ ಒಂಚೂರು ಇಟ್ಕೊಂಡಿದ್ದೀನಿ. ಹೊಸ ಸೂ ರೀ, ಹೊಸ ಸೂ ಒಂದು ಕಿತ್ತೋಗಂಟು ಇನ್ನೊಂದು ಹಾಕ್ಲಾಕಿಲ್ಲ ಅಲ್ವಾ ನೀನು? ಯಾಕಂಗೆ ಕೊಡ್ಸೋರಿಲ್ಲ ಅಂತನಾ? ಏನ್ರಿ ಕೊಡ್ಸೋರಿಲ್ಲ ಅಂತ? ಬಾಚಣಿಗೆ ಎಲ್ಲ ಧೂಳಾಗಿ ನಿಂತಿದೆ,
ಕ್ಲೀನ್ ಮಾಡು.
ಕ್ಲೀನ್ ಮಾಡೋರ? ಹಾಲು ಎಷ್ಟೊಂದು ಧೂಳಾಗ್ಬಿಟ್ಟದೆ ಮತ್ತೆ. ಎಲ್ಲಿಗೆ ಹೋಗ್ತಿದ್ಯಾ ಬ್ಯಾಗ್ ಎತ್ಕೊಂಡು, ಲ್ಯಾಪ್ಟಾಪ್ ಎತ್ಕೊಂಡು?
ನಾವು ಶೂಟ್ ಪ್ಲೇಸ್ಗೆ ಬಂದ್ವಿ. ಇಲ್ಲೇ ಶೂಟ್ ಇದ್ದಿದ್ದು. ಪ್ರಮೋದ್ ಅವರು ಮ್ಯಾನೇಜರ್ಗೆ ಕಾಲ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನನಗೆ ಡೈರೆಕ್ಟ್ ಪ್ರಮೋಷನ್ನೇ ಆಲ್ಮೋಸ್ಟು ಜಾಸ್ತಿ ಬರೋದು. ಆದ್ದರಿಂದ ನಾವು ಮ್ಯಾನೇಜರ್ಗೆ ಕಾಲ್ ಮಾಡಿಕೊಂಡು ಹೋದ್ವಿ. ಅವರು ಹೋಗ್ತಿದ್ದಂಗೆ ಸ್ವಲ್ಪ ಹೊತ್ತು ಕೂರಿಸಿ ಏನೇನೆಲ್ಲ ವಿಡಿಯೋ ಮಾಡಬೇಕು ಅಂತ ನಮಗೊಂದಷ್ಟು ಇಂಟ್ರೊಡಕ್ಷನ್ನ ಕೊಡ್ತಾರೆ. ಕೊಟ್ಟಾದಮೇಲೆ ನಾವು ಅಲ್ಲೇ ಪ್ಲ್ಯಾನ್ ಮಾಡ್ಕೋಬೇಕು, ವಾಯ್ಸ್ ಓವರ್ನ ಹೆಂಗೆ ಕೊಡಬೇಕು, ಏನೇನೆಲ್ಲ ಆಫರ್ ಇದೆ ಅಂತ. ಬಟ್ ಸಿಕ್ಕಾಪಟ್ಟೆ ಆಫರ್ ಇದೆ ಗೈಸ್, ವರ್ತ್ ಅಂತಲೇ ಹೇಳ್ಬೋದು. ಇವಾಗ ಆದಷ್ಟು ಮಾಲ್ಗಳೆಲ್ಲ ಮೈಸೂರಲ್ಲಿ ಕ್ಲೋಸ್ ಆಗ್ತಾ ಇದೆ. ಬಿಗ್ಗೆಸ್ಟು ಮಾಲ್ ಅಂತ ಹೇಳಿದ್ರೆ, ಮಾರ್ಕೆಟ್ ಅಂತ ಹೇಳಿದ್ರೆ ರಾಯಲ್ ಮಾರ್ಟ್ ಅಂತಲೇ ಹೇಳ್ಬೋದು. ಆ್ಯಂಡ್ ತುಂಬ ಅಂದರೆ ತುಂಬಾ ಆಫರ್ ಅಂತೂ ಬಿಟ್ಟಿದ್ದಾರೆ ಈ ಸಲ. ಅದು 23ರಿಂದ ಶುರುವಾಗಿದೆ. 23ರಿಂದ I think December 1ರವರೆಗೂ ಮಾತ್ರ. ಮಂತ್ಲಿ 1 ಆರ್ 2 ಟೈಮ್ ಏನೋ ಇವರು ಆಫರ್ಗಳನ್ನ ಬಿಡ್ತಾ ಇರ್ತಾರೆ. ನಾನು ಲಾಸ್ಟ್ ಮಂತ್ ಮಾಡಿದ್ದೆ. ಆ್ಯಂಡ್ ಇವಾಗ ಇನ್ನೊಂದು ಆಫರ್ ಇರೋದ್ರಿಂದ ಈ ಮಂತು ಮಾಡಿದೆ, ವೀಡಿಯೋ ಮಾಡ್ಕೊಬಂದೆ. ಆ್ಯಂಡ್ ಇಲ್ಲಿ ಪ್ರಮೋದ್ ಅವರು ಆ ರೈಸ್ ನೋಡ್ತಾಯಿದ್ರು, ಚೆನ್ನಾಗಿದೆ ನೋಡು, ಈ ರೈಸ್ ಚೆನ್ನಾಗಿದೆ, ಆ ರೈಸ್ ಚೆನ್ನಾಗಿದೆ ಅಂದ್ಕೊಂಡು ತೋರಿಸ್ತಾಯಿದ್ರು. ಮತ್ತು ಇನ್ನೊಂದೇನೋ ಆಫರು ನಮ್ಗೆ ಗೊತ್ತಿರಲಿಲ್ಲ, ಅದನ್ನು ಬರ್ಸ್ಕೊಳ್ಳೋಣ ಅಂದ್ಬಿಟ್ಟು ಬರ್ಸ್ಕೊತಾಯಿದ್ರು. ಪ್ರಮೋದ್ ಅವರು ವೀಡಿಯೋ ಮಾಡು ಅಂದರೆ ನಾನು ಯೂಟ್ಯೂಬ್ ಮಾಡ್ಕೋತಾ ಇದ್ದೆ, ಏ ಯೂಟ್ಯೂಬ್ ಮಾಡ್ತಾಯಿದ್ದೀಯಾ ಅಂತ ಹೇಳ್ತಾಯಿದ್ರು. ಎಲ್ಲರೂ ದಪ್ಪಾಗಿದ್ದೀನಿ ದಪ್ಪಾಗಿದ್ದೀನಿ ಅಂತಿದ್ರಲ್ಲ, ಸೊ ನೋಡಿ ನಾನು ಸುಮ್ಮನೆ ಹೇಳ್ತಾ ಇದ್ದಿದ್ದು ದಪ್ಪಾಗಿದ್ದೀನಿ ದಪ್ಪಾಗಿದ್ದೀನಿ ಅಂತ. ಒಂದು ಚೂರು ನಾನು ದಪ್ಪ ಆಗಿಲ್ಲ. ಸೆಲ್ಫಿಲಿ ವೀಡಿಯೋ ಮಾಡಿದಾಗ ಮಾತ್ರ ನನಗೆ ಹಂಗೆ ಅನ್ನಿಸ್ತಾ ಇತ್ತು. ಸುಮ್ಮನೆ ನಾನು ಎಲ್ಲರೂ ಅಂದ್ಕೊಳ್ಳಿ ದಪ್ಪ ಆಗಿದ್ದೀನಿ ಅಂದ್ಬಿಟ್ಟು ನಾನು ಆ ಥರ ಹೇಳ್ತಿದ್ದೆ. ನಾನು ಒಂದು ಚೂರೂ ದಪ್ಪ ಆಗಲ್ಲ. ಪ್ರೆಗ್ನೆನ್ಸಿ ಟೈಮಲ್ಲಿ ನಾನು ನಾರ್ಮಲ್ ಹೆಂಗಿರ್ತೀನಿ ಆವಾಗಲೂ ಹಾಗೆ ಇರ್ತೀನಿ. ಎಸ್ ಗೈಸ್, ಇವತ್ತು ಬೇಗನೆ ಮುಗೀತು. ಆ್ಯಕ್ಚುಲಿ ಏನು ಅಷ್ಟು ರಿಸ್ಕ್ ಇರಲಿಲ್ಲ ಅಲ್ಲ ರೀ. ಆರಾಮಾಗಿ ಹೋಗಕವೆಲ್ಲ ಶೂಟ್ ಮಾಡ್ಕೊ ಆರಾಮಾಗಿ ಬಾ ಹಂಗಿತ್ತು. ಬಟ್ ಲಾಸ್ಟ್ ಟೈಮು ಸ್ವಲ್ಪ ಟೈಮ್ ಹಿಡೀತು, ಅವರದೆಲ್ಲ ರೆಡಿ ಮಾಡಿಕೊಟ್ಟು ನಾವು ಅದನ್ನು ಶೂಟ್ ಮಾಡಿ ಪರ್ಟಿಕ್ಯುಲರಾಗಿ ಅದೇ ಬೇಕಿತ್ತು. ಬಟ್ ಈ ಸಲ ಎಕ್ಸ್ಪ್ಲೈನ್ ಮಾಡೋದು ಜಾಸ್ತಿ ಇದೆ, ತೋರ್ಸೋದೇನು ಜಾಸ್ತಿ ಇರಲಿಲ್ಲ. ಅದಕ್ಕೆ ಬೇಗ ಮುಗಿಸ್ಕೊಂಡು ಹೋಗ್ತಾ ಇದ್ವಿ. ಅಪ್ಪು ಬರೋಷ್ಟರಲ್ಲಿ ಹೋಗಿರ್ತೀವಿ. 1:40 ಇವಾಗ. ಏನು 5 ಮಿನಿಟ್ಸ್ ಸ್ಕೂಲ್ ಬಿಡುತ್ತೆ ಅಂದರೆ ಅವ್ನು ವ್ಯಾನ್ಗೆ ಹತ್ಕೊಂಡು ಅವರೆಲ್ಲ ಬಿಟ್ಟು ಬರೋಷ್ಟರಲ್ಲಿ ನಾವು ಹೋಗ್ಬಿಟ್ಟಿರ್ತೀವಿ.
ನಾವೇ ಪಿಕ್ ಮಾಡ್ಕೊಂಡು ಹೊರ್ಟೋಗ್ಬೋದು.
5 ಮಿನಿಟ್ಸ್ ಕೊಡಿಯಲ್ಲ ಬಿಡು ನೀನು. ಅಷ್ಟರಲ್ಲಿ ಪಿಕ್ ಮಾಡಿಬಿಟ್ಟಿರ್ತಾರೆ ಅವರು. ಆನ್ the way ಹೋಗ್ತಾ ಎಳ್ನೀರಿತ್ತು ಆ್ಯಂಡ್ ಸ್ವೀಟ್ ಇರಂಗೆ ಕಾಣ್ತಾ ಇದೆ ಅಂತ ಅನ್ನಿಸ್ತು. ಸೊ ಒಂದೊಂದು ಸಲ ಕಣ್ಣಲ್ಲಿ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ನನಗೆ. ಪ್ರಮೋದ್ ಅವ್ರಿಗೆ ಹೇಳಿದೆ, ಅವರು ಫಸ್ಟ್ ಹಂಗೂ ನಾನು ಡೌಟಲ್ಲಿ ನೀನು ಕುಡ್ದು ನೋಡು, ಸ್ವೀಟ್ ಇದ್ದರೆ ಕೊಡು ಅಂದೆ. ಓ ಸೂಪರಾಗಿದೆ ಅಂದರು. ಆವಾಗ ನಾನು ಕುಡ್ದೆ, ಕುಡ್ದು ನೋಡಿದೆ, ಸಿಕ್ಕಾಪಟ್ಟೆ ಸ್ವೀಟ್ ಇತ್ತು. ಇನ್ನೂ ಎರಡು ಎಳ್ನೀರು ಕೊಟ್ಟಿದ್ರು, ನಾನು ಕುಡಿತಾ ಇದ್ದೆ, ಅಷ್ಟು ಸೂಪರಾಗಿತ್ತು.
ಇನ್ನೂ ಬಿಟ್ಟಿಲ್ಲ ಸಿಗ್ನಲ್ ನಿಂದು.
ಇವಾಗ ಆ ಕಡೆ ಬಿಡ್ತು. ಇದು ಇವ್ರ ಬಯಕೆ, ನನ್ನ ಬಯಕೆ ಅಲ್ಲ.
ನಂಗಲ್ಲ, ಅವಳಿಗೆನೆ ತಗೋತೀನಿ.
ಅಲ್ಲ ಅಲ್ಲ ಅಲ್ಲ, ನಂಗೇನು ತಿನ್ನಬೇಕು ಅಂತ ಅನ್ನಿಸ್ತಾನೆ ಇಲ್ಲ ಗೈಸ್.
ಅದು ತಿನ್ನು ಅಂತ.
ಮೊದಲಿಂದರ ಅಷ್ಟೊಂದು ಬಯಕೆ ಬರ್ತಾ ಇಲ್ಲ, ಈಗ ಕಡಿಮೆ ಆಗಿದೆ ಅಲ್ವಾ ರೀ?
ತಿನ್ಬಿಟ್ಟು
ಗ್ಲೂಕೋಸ್ ಹಾಕ್ಸ್ಕೊಂಡ್ಮೇಲೆ.
ಯಾವಾಗ ಸಿಗಲ್ಲ ಅವಾಗ ಬೇಕು ಬೇಕು ಅಂತಾಳೆ, ಈಗ ಸಿಕ್ಕಿದಾಗ ಬೇಡ ಅಂತ.
ಎಸ್ ಗೈಸ್, ಶೂಟಿಂದ ಬಂದಮೇಲೆ ನಾನು ವಿಡಿಯೋ ಕಂಟಿನ್ಯೂ ಮಾಡಲೇ ಇಲ್ಲ. ನಾವು ಬಂದ ತಕ್ಷಣವೇ ಅಪ್ಪುನು ಕರೆಕ್ಟ್ ಟೈಮ್ಗೆ ಬಂದ. 2:20ಕ್ಕೇನೋ ಬಂದ. ಬಂದ ತಕ್ಷಣ ಎಲ್ಲೋಗಿದ್ರಿ, ನಾನು ಬರಬೇಕಿತ್ತು ಅಂದ್ಕೊಂಡು ಅಳು ಶುರು ಮಾಡ್ತಾಯಿದ್ದ. ಅದಕ್ಕೆ ನಾನು ಬೈತಾಯಿದ್ದೆ, ನೀ ಶೂಟಿಗೆ ಬಂದರೆ ಸುಮ್ಮನಿರಲ್ವಲ್ಲ, ನಮಗೆ ಟಾರ್ಚರ್ ಕೊಡ್ತೀಯ, ಅದಕ್ಕೆ ಕರ್ಕೊಂಡು ಹೋಗಲಿ ಅಂದ್ಬಿಟ್ಟು ರೇಗಿಸ್ತಾ ಇದ್ದೆ. ಆಮೇಲೆ ಊಟ ಮಾಡಿಸಿದ್ರು ಪ್ರಮೋದ್ ಅವರು. ನಾನು ಅವನು ಮಲ್ಕೊಂಡ್ವಿ. ಪ್ರಮೋದ್ ಅವರು ಸ್ವಲ್ಪ ಕೆಲಸ ಇದೆ ಅಂದ್ಬಿಟ್ಟು ಹೊರಗಡೆ ಹೋಗಿದ್ರು. 5 ಗಂಟೆಗೆ, ಎಷ್ಟು ಗಂಟೆಗೆ ಬಂದೆ ಪಮ್ಮಿ? 4:30ಗೆ ಬಂದ. ಮತ್ತು ಎದ್ದೇಳಿಸ್ಬೇಕು ತಾನೆ. 4:30ಗೆ ಬಂದ್ರಂತೆ. ನನಗೆ 5:30ಲಿ ಕಿಟಕಿ ಏನೋ ಕ್ಲೋಸ್ ಮಾಡ್ತಾಯಿದ್ರು. ಅವಾಗ ಯಾರು ಇದು ಒಳಗಡೆಯಿಂದ ಬಂದು ಕಿಟಕಿ ಹಾಕ್ತಿದಾರಲ್ಲ, ನಮ್ಮ ಮಾವ ನಾನು ರೂಮಲ್ಲಿದ್ದರೆ ಒಳಗಡೆ ಬರಲ್ಲ, ಹೊರಗಡೆಯಿಂದ ಕಿಟಕಿ ಕ್ಲೋಸ್ ಮಾಡ್ತಾರೆ. ಇದೇನು ಒಳಗಡೆಯಿಂದ ಕ್ಲೋಸ್ ಮಾಡ್ತಿದಾರಲ್ಲ ಅಂದ್ಬಿಟ್ಟು ಕಂಡುಬಿಟ್ಟೆ. ಅವಾಗ ಪ್ರಮೋದ್ ಅವ್ರು ಕ್ಲೋಸ್ ಮಾಡ್ತಿದ್ರು. ಅದಕ್ಕೆ ಎದ್ದೇಳು, ಬ್ರೆಡ್ ತಂದಿದ್ದೀನಿ, ಬ್ರೆಡ್ ಮತ್ತು ಕಾಫಿ ತಿನ್ನುವಂತೆ ಅಂದ್ಬಿಟ್ಟು ಕಾಫಿ ಮಾಡ್ತಾ ಇದ್ದಾರೆ. ಬ್ರೆಡ್ಡು ಅವತ್ತು ನಾವು ನಂದಿನಿ ಇಲ್ಲಿ ತಂದ್ವಿ, ಬಟ್ ಸಿಕ್ಕಾಪಟ್ಟೆ ಸ್ವೀಟ್ ಇದೆ ಗೈಸ್, ತಿನ್ನೋಕ್ಕೆ ಆಗ್ತಾಯಿಲ್ಲ. ಇವ್ರಿಗೆಲ್ಲ ಅಡ್ಜಸ್ಟ್ ಆಗುತ್ತೆ, ಬಟ್ ನನಗೆ ಹೆವಿ ಸ್ವೀಟ್ ಅನ್ನಿಸ್ತು. ನಾನು ತಿನ್ನಲಿಲ್ಲ, ಹೇಳ್ದೆ ಅವತ್ತೇ ಹೇಳ್ದೆ ಅವ್ರಿಗೆ. ಅದಕ್ಕೆ ಇವತ್ತು ನನಗೆ ಅಂದ್ಬಿಟ್ಟು ಬ್ರೆಡ್ನ ತಂದಿದ್ದಾರೆ, ಅಪ್ಪುಗೆ ಅಂದ್ಬಿಟ್ಟು ಕ್ರೀಮ್ ಬನ್ನ ತಂದಿದ್ದಾರೆ. ಇದು ಇಷ್ಟ ಆಗುತ್ತೆ, ಕಟ್ ಕಟ್ ಮಾಡಿಕೊಡ್ತಾರಲ್ಲ ಅದು, ಬಟ್ ಅದು ಹೆವಿ ಸ್ವೀಟ್ ಇದೆ. ಅಪ್ಪು ಇನ್ನೂ ಎದ್ದಿಲ್ಲ, ಮಲಗಿದೆ. ನನಗೂ ನಾನು ಎದ್ದೇಳಿಸ್ದೆ, ಅವನು ಎದ್ದೇಳಕ್ಕೆ ರೆಡಿ ಇಲ್ಲ. ಹ್ಞೂ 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 ಅಂದ್ಕೊಂಡು ಮಲಗೇ ಇದ್ದಾನೆ ಇನ್ನು. ಕಾಫಿ ಕುಡಿದು ನಾವು ಅವನ್ನ ಬಿಟ್ಟು ಕುಡಿದ್ರಂತೂ ಅವ್ನು ನಮ್ಮನ್ನಂತೂ ಬಿಡಲ್ಲ. ಅಷ್ಟರಲ್ಲಿ ಎದ್ದೇಳಿಸ್ಬೇಕು ಅವನ್ನ.
ಎಸ್ ಗೈಸ್, ಮತ್ತೆ ರೆಡಿ ಆದೆ. ಅಪ್ಪನ ಎದ್ದು ಕಾಫಿ ಕುಡಿದು ಬ್ರೆಡ್ ತಿಂದು ಇವಾಗ ಎಕ್ಸಿಬಿಷನ್ಗೆ ಹೋಗೋಣ ಅಂತ ನಾನೇ ಹೇಳಿದೆ. ಯಾಕಂದರೆ ಮತ್ತೆ ಹೋಗೋಕ್ಕಾಗುತ್ತೋ ಇಲ್ವೋ, ನೆಕ್ಸ್ಟ್ ಮಂತ್ ಮೇಲೆ ಆಗುತ್ತೋ ಇಲ್ವೋ ನನಗಂತೂ ಗೊತ್ತಿಲ್ಲ. ಅದಕ್ಕೋಸ್ಕರ ಇವಾಗಲೇ ಹೋಗ್ಬಿಟ್ಟು ಬಂದುಬಿಡೋಣ. ಹಿಂಗಿರೋ ಅಪ್ಪುಗೆ ಆಟ ಆಡಿಸಿಲ್ಲ, ಏನೂ ಕೊಡಿಸೂ ಇಲ್ಲ ಅವನಿಗೆ. ಅದಕ್ಕೆ ಹೋಗೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ತಕ್ಷಣ ಹೊರಡ್ತಾ ಇದ್ದೀವಿ. ಬನ್ನಿ ಗೈಸ್, ಹೊರಡೋಣ.
ಬನ್ನಿ ಕಾರಲ್ಲಿ ನೋಡುವಂತೆ.
ನಾವು ಎಕ್ಸಿಬಿಷನ್ ಹತ್ರ ಎಂಟ್ರಿ ಆದ್ವಿ. ಯಪ್ಪ, ನಮ್ಮ ಫ್ಯಾಮಿಲಿ ಹೋಗಿದ್ವಲ್ಲ, ನಾನು, ನಮ್ಮ ಅಕ್ಕ, ನಮ್ಮ ಮಾವ, ಸೋನು, ಯಶು ಎಲ್ಲ ಹೋಗಿದ್ವಲ್ಲ, ಆ ಟೈಮಲ್ಲಿ ನೋಡಿರ್ಬೋದು ನೀವು ವೀಡಿಯೋನ ಎಷ್ಟು ಕ್ರೌಡ್ ಇತ್ತು ಅಂದ್ಬಿಟ್ಟು. ಇವಾಗಂತೂ ಫುಲ್ ಖಾಲಿ ಹೊಡಿತಾ ಇದೆ. ಆ್ಯಂಡ್ ಇಲ್ಲಿ ನಾವು ಆಟ ಸಾಮಾನು ತೊಗೊಳೋಣ ಅಂತ ಬಂದ್ವಿ. ಪ್ರಮೋದ್ ಪಕ್ಕ ಒಬ್ಬರು ನಿಂತಿದ್ದಾರಲ್ಲ, ಸೊ ಅವ್ರಿಗೇನೆ ನಾನು ಬ್ಲೆಸ್ ಮಾಡಿದ್ದು. ಬೇಬಿ ಶೋವರ್ಗೆ ಹೋಗಿದ್ವಲ್ಲ ಕಾಂಗ್ರೋ ಕೇರ್ಗೆ, ಆ ಟೈಮಲ್ಲಿ ನಮ್ಗೆ ಗೊತ್ತೇ ಇಲ್ಲ ಅವರು ಅಂತ. ನಾನು ವೀಡಿಯೋದಲ್ಲೂ ಅಷ್ಟು ಅಬ್ಸರ್ವ್ ಮಾಡಿಲ್ಲ ಆ್ಯಂಡ್ ಡೈರೆಕ್ಟಾಗೂ ನಾನು ನೋಡಿಲ್ಲ. ಆಮೇಲೆ ಅವರೇ ಮಾತಾಡ್ಸಿದ್ರು. ಸೊ ಲಾಸ್ಟಲ್ಲಿ ಹೇಳಿದ್ದೀನಿ ಏನೇನು ಮಾತಾಡಿದ್ವಿ ಅಂತ. ಸೊ ಇವಾಗ ಅಪ್ಪುಗೆ ಏನೇನು ಬೇಕೆಲ್ಲ ಕೊಡಿಸ್ಬಿಡೋಣ, ಆಮೇಲೆ ಮರಕ್ಕಾಗಲ್ಲ ಇನ್ನು ಅವನಿಗೆ ಕೊಡಿಸೋದು ಡೌಟೆ. ಇನ್ನು ನೆಕ್ಸ್ಟ್ ಬೇಬಿ ಬಂತು ಅಂದರೆ ಅದಕ್ಕೆ ಟಾಯ್ಸು ಅದು ಇದು ಅಂದ್ಕೊಂಡು. ಆ್ಯಂಡ್ ತುಂಬಾ ಖುಷಿ ಆಯಿತು. ಆ್ಯಂಡ್ ಇವರು ಸಿಕ್ಕಿದ್ರು, ನೀವು ಎಷ್ಟು ಚೆನ್ನಾಗಿದ್ದೀರಾ ಡೈರೆಕ್ಟಾಗಿ ಅಂದ್ಕೊಂಡು ಅವರು ಫುಲ್ಲು ತುಂಬ ಖುಷಿ ಪಟ್ಟರು. ಆ್ಯಂಡ್ ಅವ್ರ ಮಗಳು ಅಷ್ಟೇ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಇವರು ಅವ್ರ ಫ್ರೆಂಡು, ನಾನು ವೀಡಿಯೋಸ್ ಎಲ್ಲ ನೋಡ್ತೀನಿ ಅಂದ್ಕೊಂಡು ಸೆಲ್ಫಿ ಎಲ್ಲ ತೊಗೊಂಡು ಹೋದರು. ಅಷ್ಟಾಗಿ ನಾನು ಯಾರ್ದು ವೀಡಿಯೋ ಮಾಡಿಲ್ಲ, ಇವ್ರದ್ದೊಬ್ರದ್ದೇ ಮಾಡಿರೋದು. ಆ್ಯಂಡ್ ಅವರೇ ಆ್ಯಕ್ಚುಲಿ ತುಂಬ ಕ್ಯೂಟ್ ಇದ್ದಾರೆ. ನನಗೆ ನೋಡಿದ್ರೆ ನೀವು ಡೈರೆಕ್ಟಾಗಿ ಚೆನ್ನಾಗಿದ್ದೀರಾ ಅಂತ ಹೇಳ್ತಾಯಿದ್ರು. ಆ್ಯಂಡ್ ನಮ್ದು ಏನಾದ್ರು ಸೀಮಂತ ಆದರೆ ಖಂಡಿತ ನಾನು ಇನ್ವೈಟ್ ಮಾಡ್ತೀನಿ ಎಲ್ಲರಿಗೂ. ಸೊ ಎಲ್ಲರೂ ಬರಬೇಕು. And thank you so much. And ಕಂದ ಚೆನ್ನಾಗಿ ಓದು, ಆಲ್ the best. Video ಖಂಡಿತ ನೋಡ್ತಾ ಇರ್ತೀಯ, ಕಾಯ್ತಾ ಇರ್ತೀಯ ಅಂತ ಗೊತ್ತು. ಯಾಕಂದರೆ ನೀನು ಅಲ್ಲಿ ಹೇಳ್ತಾ ಇದ್ದೆ, ಅಕ್ಕ ವಿಡಿಯೋ ಮಾಡ್ತಾ ಇದ್ದಾರೆ, ವಿಡಿಯೋ ನಮ್ಮದು ಬರುತ್ತೆ ಯೂಟ್ಯೂಬಲ್ಲಿ ಅಂತ. ಓಕೆ, ನಾನು ನೋಡು. And all the best and thank you so much. ನಾನು ಸೀಮಂತ ಕೇಳಿದ್ರೆ ನೀವು ಖಂಡಿತ ಬರಬೇಕು, ನಮ್ಮ ಮನೆ ನಿಯರೇ ಇದ್ದೀರಾ. ಆ್ಯಂಡ್ ಇವಾಗ ನಾವು ಇನ್ನೊಂದಷ್ಟು ಅಪ್ಪುಗೆ ಶಾಪಿಂಗ್ ಮಾಡಿಸ್ಕೊಂಡು ಮುಂದೆ ಹೋದ್ವಿ. ಅವನು ಗೇಮ್ ಆಡಬೇಕು ಅಂತ ಫಸ್ಟೇ ಹೇಳ್ಬಿಟ್ಟಿದ್ದ. ನಾನು ಕೇಳೋ ಗೇಮೆಲ್ಲ ಆಡಿಸ್ಬೇಕು ಅಂತ. ನಮಗೆ ಭಯ ಆಗೋಂಥ ಗೇಮ್ಸ್ನ ನಾವು ಆಡ್ಸೋಕ್ಕೆ ಹೋಗಿಲ್ಲ, ನಮ್ಗೆ ಯಾವುದು ಸೇಫ್ಟಿ ಅನಿಸುತ್ತೆ, ಅದಕ್ಕೆ ಒಂದು ಮೂರಕ್ಕೆ ಆಡಿಸಿದ್ವಿ ಅಷ್ಟೇ. ಹಾಗೂ ನನಗೆ ಅವನಿಗೆ ಬೋಟಿಂಗ್ ಕಳ್ಸೋಕ್ಕೆ ಭಯ ಆಗ್ತಿತ್ತು. ಅವನು ಏನಿಲ್ಲ ಅಮ್ಮ, ನಾನು ಹೋಗ್ತೀನಿ, ನೀನು ಏನು ಭಯ ಪಡಬೇಡ, ಏನಿಲ್ಲ, ಅದೇನು ಭಯ ಆಗಲ್ಲ, ಬಿದ್ರೂ ಅದೇನು ಆಳ ಇಲ್ಲ ಅಂತೆಲ್ಲ ಅವನೇ ನನಗೆ ಧೈರ್ಯ ಕೊಡ್ತಾಯಿದ್ದ.
ಸರಿ ಆಯಿತು ಅಂದ್ಬಿಟ್ಟು ಬೋಟಿಂಗ್ನು ಕಳಿಸ್ದೆ. ಅವನೇನು ಹೆದರ್ತಾ ಇಲ್ಲ ನೋಡಿ, ಎಷ್ಟು ಆರಾಮ್ಸೆ ಕೂತಿದ್ದಾನೆ ಅಂದರೆ ಬಾಯ್ ಅಂದ್ಕೊಂಡು ಹೋಗ್ತಾ ಇದ್ದ. ಎಲ್ಲ ಗೇಮ್ಸೂ 80 ರುಪೀಸ್ ಏನೋ ಇತ್ತು. ಇದೊಂದು ಬೋಟಿಂಗ್ದು 50 ರುಪೀಸ್ ಏನೋ ಇತ್ತು. ನಮ್ಮ ಕೆ.ಆರ್. ನಗರದಲ್ಲಿ ಯಾವ ಆಟ ಆಡಿದ್ರು 50 ರೂಪಾಯಿ ಅಷ್ಟೇ. ಅಲ್ಲಿ ನಾವು ಹೋದಾಗ ತುಂಬ ಜಾಸ್ತಿನೇ ಆಡಿಸ್ಬಿಡ್ತೀವಿ ಅಪ್ಪುಗೆ. ಕಡಿಮೆ ಕಾಸಲ್ವಾ, ಆಟ ಆಡ್ಕೊಳ್ಳಿ ಬಿಡು ಒಂದು 4-5 ಅಂದ್ಬಿಟ್ಟು. ಇಲ್ಲಿ 80 ರುಪೀಸ್ ಅಲ್ವಾ, ಜಾಸ್ತಿ ಬೇಡ. ಅವನು ಅದಕ್ಕೆ ಏನಾರು ಆಟ ಸಾಮಾನು ತೊಗೊಂಡ್ರೆ ಮನೇಲಿ ಎಂಜಾಯ್ ಮಾಡ್ತಾನೆ. ಇದ್ದಾರೆ ಒಂದು 10 ಮಿನಿಟ್ಸು ಆಡ್ಸಲ್ಲ ಅವರು. ಮೈಸೂರಲ್ಲಂತೂ 5 ಮಿನಿಟ್ಸ್ ಕಡಿಮೆ, ಅದಕ್ಕೆ ಕಡಿಮೆನೇ ಆಡಿಸ್ತಾರೆ ಹೊರತು ಜಾಸ್ತಿ ಆಡಿಸಲ್ಲ.
ನೋಡಿ.
ಇದೊಂದು ತೆಗೆಸ್ಕೊಂಡಿದ್ದಾನೆ.
ಅಮ್ಮ ಪುಯ್ ಪುಯ್ ಅಂತಿಲ್ಲ ಇದು. ಅಮ್ಮ ಪುಯ್ ಪುಯ್ ಅಂದಿಲ್ಲ ಇದು.
ಹ್ಞೂ ಮಗನ, ಇದು ನಂಗೆ ಎದುರಿಸೋಕ್ಕೆ ಅಂದ್ಬಿಟ್ಟು ತೆಗೆಸ್ಕೊಂಡಿದ್ದಾನೆ.
ಪುಯ್ ಪುಯ್ ಅಂದಿಲ್ಲ.
ನಾನು ಹೊಡೆದಾಗ ಎದುರಿಸೋಕ್ಕೇನು.
ಇದು ಹೊಸ ಟಾಯ್.
ಪ್ರಮೋದ್ ಅವ್ರು ಹಂಗೂ ಬೇಡ ಅಂದ್ರಲ್ವ ರೀ, ಹೆದ್ರಕತ್ತಲ್ಲ ಬೇಡ
ಹ್ಞೂ
ಅಪ್ಪ ಬಿಚ್ಚು.
ಅಂದರು.
ಹ್ಞೂ
ಆಮೇಲೆ ಇನ್ನೊಂದೇನು ಸ್ಪಿನ್ನರು ತೋರ್ಸ ರೀ, ಅದನ್ನೂ ಕೊಡಿಸ್ತಾ?
ಸ್ಪಿನ್ನರು. ಹ್ಞೂ
ನಾ ಪೇ ಮಾಡ್ಬಿಟ್ಟು ಬಂದಿದ್ದೆ ಅಲ್ಲ, ಇದೊಂದು ಸ್ಪಿನ್ನರ್ ಬೇಕು ಅಂತ.
ಇದು ಅವನು ಸ್ಟ್ರಾಬೆರಿ ಇಷ್ಟಪಡ್ತಾನಲ್ಲ ಅಂತ.
ಸ್ಮೂತಾಗಿದೆ. ಇಷ್ಟು ಅಲ್ಲೊಂದು ಇದೊಂದು ಇಷ್ಟು ತೆಗೆಸ್ಕೊಂಡಿದ್ದಾನೆ. ಇದು ನಂದು ರೀ. ಅಮ್ಕು ಕಿವಿಗೆ ಹಾಕು.
ಪುಯ್ ಪುಯ್ ಅನಿಸ್ತಿಲ್ಲ. ನಂಗೆ ಮಾಡಕ್ಕೆ ಗೊತ್ತಿಲ್ಲ.
ಇಷ್ಟು ತೆಗೆಸ್ಕೊಂಡ ಅಷ್ಟೇ.
ಬಿಚ್ಚು
ಇನ್ನು ನಾನು ರಂಗೋಲಿ ಬಿಡೋಕೆ.
ಅಮ್ಮ, ಬಿಚ್ಚು.
ಎಸ್ ಗೈಸ್, ನಾವು ಎಕ್ಸಿಬಿಷನ್ಗೆ ಹೋದಾಗ ಎಂಟ್ರೆನ್ಸಲ್ಲೇ ನಾವು ಕಾಂಗ್ರೋ ಕೇರಲ್ಲಿ ಬೇಬಿ ಶವರ್ ಮಾಡಿದ್ರಲ್ಲ, ತುಂಬ ಫ್ರೆಂಡ್ಲಿಯಾಗಿ ಮಾತಾಡ್ತಾರೆ. ಆ್ಯಂಡ್ ಅವ್ರಿಗೆ ಅವತ್ತೇ ಡೆಲಿವರಿ ಇತ್ತು, ಅವ್ರಿಗೆ ಬಾಯ್ ಬೇಬಿ ಆಗಲಿ ಅಂತ ಬ್ಲೆಸ್ ಮಾಡಿದ್ದೆ ಅಂತ ಹೇಳಿದ್ನಲ್ಲ, ಸೊ ಅವ್ರ ಕಡೆಯವರೇ ನನಗೆ ಮೆಸೇಜ್ ಮಾಡಿದರು ಬಾಯ್ ಬೇಬಿ ಆಯಿತು ಅಂತ. ಅವ್ರ ಹಸ್ಬೆಂಡ್ ಸಿಕ್ಕಿದ್ರು, ತುಂಬ ಖುಷಿ ಆಯಿತು. ಆ್ಯಂಡ್ ನಂಬರ್ ಕೂಡ ಎಕ್ಸ್ಚೇಂಜ್ ಮಾಡಿಕೊಂಡ್ರು. ಆ್ಯಂಡ್ ವೀಡಿಯೋದಲ್ಲಿ ಒಂದು ವೀಡಿಯೋಗೆ ನಮ್ಮನ್ನ ಫೇಮಸ್ ಮಾಡಿಬಿಟ್ಟಿದ್ರೆ ಮೇಡಮ್ ಅಂದ್ಕೊಂಡೆಲ್ಲ ತುಂಬ ಚೆನ್ನಾಗಿ ಮಾತಾಡ್ತಾಯಿದ್ರು. ಬನ್ನಿ ನಮ್ಮ ಸಕಲೇಶ್ಪುರಕ್ಕೆ, ತುಂಬ ಚೆನ್ನಾಗಿದೆ ಪ್ಲೇಸ್ ಎಲ್ಲ, ನೀವು ವೀಡಿಯೋ ಮಾಡ್ಕೋಬೋದು ಅಂದ್ಕೊಂಡು ಮಾತಾಡಿಸ್ಕೊಂಡು ಬೇಬಿಗೊಂದು ಟಾಯ್ ತೊಗೊಂಡು ಹೋದರು. ಸರಿ ಅಂತ ನಾವೊಂದು ಟಾಯ್ ಕೊಟ್ಟು ಕಳಿಸ್ಬೇಕಿತ್ತು ಅಲ್ವಾ?
ಹಾಂ ಹ್ಞೂ
ಚೆನ್ನಾಗಿ ತುಂಬ ಹೊತ್ತು ಮಾತಾಡಿದ್ವಲ್ಲ, ಮರ್ತೋಯ್ತು.
ಪಾಪ ಫೋಟೋ ತೋರಿಸಿದ್ರು.
ಪಾಪು ತುಂಬ ಚೆನ್ನಾಗಿ ಕ್ಯೂಟ್ ಕ್ಯೂಟಾಗಿದೆ. ಅಣ್ಣಗೆ ಅವ್ರಿಗೆ ಹೇಳ್ತಾ ಇದ್ದಾರೆ ನಿಮ್ಮ ಥರನೇ ಇದ್ದಾರೆ ಅಣ್ಣ ಅಂತ. ಖುಷಿ ಆಯಿತು. ಆ್ಯಂಡ್ ತುಂಬ ಜನ ಮಾತಾಡ್ಸಿದ್ರಿ, ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರಿಗೂ thank you so much. And ಇನ್ನೊಂದೇನೆಂದರೆ special person last clippings ಹಾಕಿದ್ನಲ್ಲ, ಅವರಂತೂ ಡೈರೆಕ್ಟಾಗಿ ನೋಡ್ಬಿಟ್ಟು ಅವ್ರು ಕಂಟ್ರೋಲೇ ಮಾಡ್ಕೊಳಕ್ಕಾಗ್ತಾಯಿಲ್ಲ. ಇಷ್ಟು ಚೆನ್ನಾಗಿದ್ದೀರ ನೀವು ಡೈರೆಕ್ಟಾಗಿ, ವೀಡಿಯೋಕ್ಕಿಂತ ನೋಡೋಕ್ಕೆ ಡೈರೆಕ್ಟಾಗಿ ನೋಡೋಕ್ಕೆ ಚೆನ್ನಾಗಿದ್ದೀರಾ, ನಂಗೆ ನಂಬೋಕ್ಕೆ ಆಗ್ತಾಯಿಲ್ಲ ನೀವು ಮೀಟ್ ಮಾಡಿರೋದು ಅಂತ. ಆ್ಯಂಡ್ ಅವ್ರ ಮಗಳು ಕೂಡ ತುಂಬ ಕ್ಯೂಟಾಗಿ ಮಾತಾಡ್ಸಿದ್ರು. ಆಮೇಲೆ ಅವ್ರ ಫ್ರೆಂಡ್ ಕೂಡ ಬಂದಿದ್ದರು, ಅವರು ನಾನು ವೀಡಿಯೋ ನೋಡ್ತೀನಿ ಅಂದರು. ತುಂಬ ಖುಷಿ ಆಯಿತು ಇವತ್ತು, ತುಂಬ ಜನ ಮಾತಾಡ್ಸಿದ್ರು ಆ್ಯಂಡ್ ತುಂಬ ಖುಷಿಯಿಂದ ಮಾತಾಡ್ಸಿದ್ರು, ಯಾರೂ ಆ್ಯಟಿಟ್ಯೂಡ್ ತೋರಿಸ್ಲಿಲ್ಲ.
ಅದು ನನಗೆ ಸಿಕ್ಕಾಪಟ್ಟೆ ಹ್ಯಾಪಿ ಆಯ್ತು ಇವತ್ತು. ಹೋಗಿದ್ದಕ್ಕೂ ಒಂದು ತೃಪ್ತಿ ಅಂತ ಅನ್ನಿಸ್ತೆ ನಮ್ಮ ಫ್ಯಾಮ್ಲಿಗೆ, ಅಂದರೆ ನನಗೆ, ಪ್ರಮೋದ್ ಅವ್ರಿಗೆ. ಆ್ಯಂಡ್ ಇಷ್ಟೇ ಗೈಸ್, ಇನ್ನೇನಿಲ್ಲ. ಬಿಗ್ ಬಾಸ್ ನೋಡ್ಬಿಟ್ಟು ಮಲ್ಕೊಳ್ಳೋದಷ್ಟೇ. ನನಗೆ ತಲೆ ಬೇರೆ ನೋವ್ತಾಯಿತ್ತು. ನಾನು ಮಲ್ಲಿಗೆ ಇಡ್ಲಿ ತಿನ್ನಬೇಕು ಅಂತ ಆಸೆ ಇತ್ತಲ್ಲ, ಅದೊಂದು ತಿಂದ್ಬಿಡೋಣ ಅವಾಗ ಅಂದ್ಕೊಂಡಿದ್ದಿದ್ದು. ಬಟ್ ಇವಾಗೇನು ಅನ್ನಿಸ್ತಾ ಇರಲಿಲ್ಲ. ಬಟ್ ಆವಾಗ ಆಸೆ ಪಟ್ಟ ಮೇಲೆ ತಿಂದ್ಬಿಡ್ಬೇಕು. ಆಮೇಲೆ ಎಕ್ಸಿಬಿಷನ್ ಕ್ಲೋಸ್ ಆದಮೇಲೆ ಮಲ್ಲಿಗೆ ಇಡ್ಲಿ ಎಲ್ಲಿ ಹುಡ್ಕೊಂಡು ಪಾಪ ಇವರು ಕರ್ಕೊಂಡು ಹೋಗ್ತಾರೆ ಅಲ್ವಾ, ಅದಕ್ಕೋಸ್ಕರ ಮಲ್ಲಿಗೆ ಇಡ್ಲಿ ಒಂದು ತಿನ್ಕೊಂಡು ಮನೆ ಕಡೆ ಬಂದ್ವಿ. ಇವಾಗ ಊಟ ಮಾಡಿಕೊಂಡು ಮಲ್ಕೋತೀವಿ. ಎಸ್, ಈ ವಿಡಿಯೋನಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. I hope video ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.